ಜನೌಷಧಿ ಕೇಂದ್ರಗಳು ಇವತ್ತು ತೆರೆದಿದೆ, ಜನೌಷಧಿಗಳು. ಹಾಗೆ ನೋಡ್ಬೋದು, 2020ನೇ ಇಸ್ವಿನಲ್ಲಿ ಕೋವಿಡ್ ಮಹಾಮಾರಿ ಲಕ್ಷಾಂತರ ಜನರ ಜೀವನ ತೆಗೆದುಕೊಂಡೋಯ್ತು ಮತ್ತು ಕೋಟ್ಯಾಂತರ ಜನರಿಗೆ ಸೋಂಕು ತಗುಲಿತು. ಅವತ್ತು narendra Modi ಅವರ ಸರ್ಕಾರ ಏನಾದರೂ ಈ ಮಹತ್ವವಾದ ನಿರ್ಧಾರವನ್ನು ತೆಗೆದುಕೊಳ್ಳದೆ ಇದ್ದಿದ್ರೆ ಸುಮಾರು ಆ ಸಂದರ್ಭದಲ್ಲಿ ಎಲ್ಲ 18 ವರ್ಷ ಮೇಲ್ಪಟ್ಟ ಎಲ್ಲ ಭಾರತೀಯರಿಗೂ ಕೋವಿಡ್ ಲಸಿಕೆಯನ್ನ ಕೊಡಬೇಕು, ಕೋವಿಡ್ ವ್ಯಾಕ್ಸಿನ್ ಅನ್ನ ಕೊಡಬೇಕು ಅಂದ್ಬಿಟ್ಟು 200 ಕೋಟಿ ಲಸಿಕೆಯನ್ನ ಕೊಡಲಾಯಿತು ಭಾರತ ದೇಶದಲ್ಲಿ. ಅದು ಕೊಡದೇ ಇದ್ದಿದ್ರೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವರಲ್ಲಿ ಎಷ್ಟು ಜನ ಇರ್ತಿದ್ರೋ ಗೊತ್ತಿಲ್ಲ, ಮುಂಭಾಗದಲ್ಲಿ ಇರ್ತಿದ್ದವರು ಎಷ್ಟು ಜನ ಇರ್ತಿದ್ರು ಗೊತ್ತಿಲ್ಲ. ಅದರಿಂದ ನಂತರ ನಾವು ಈ ಹೃದಯಘಾತ ಆದಂಥ ಸಂದರ್ಭದಲ್ಲಿ ಇವತ್ತು ಭಾರತದಲ್ಲಿ 35% ಸಾವುಗಳು ಹೃದಯಾಘಾತದಿಂದ ಆಗ್ತಾ ಇದೆ. ಆ 40% ಹೃದಯಾಘಾತ 40 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ. ಈ ಹೃದಯಾಘಾತ ಆದಂಥ ಸಂದರ್ಭದಲ್ಲಿ ನಾವು ಈ ರಕ್ತನಾಳಗಳಿಗೆ ಸ್ಟೆಂಟ್ ಅನ್ನ ಹಾಕ್ತೀವಿ. ಇದು ಮೊದಲು ಇದರ ಬೆಲೆ 1,70,000 ಇತ್ತು ಈ ಸ್ಟೆಂಟ್ಗಳ ಬೆಲೆ. ಇವತ್ತು ಕೇಂದ್ರ ಸರ್ಕಾರ, narendra Modi ಅವರ ಸರ್ಕಾರ 2015ನೇ ಇಸ್ವಿನಲ್ಲಿ ಆ ಸ್ಟೆಂಟ್ ಬೆಲೆಯನ್ನ 1 ಲಕ್ಷ ಇದ್ದಿದ್ದು 70,000 ಇದ್ದಿದ್ದನ್ನ 30,000ಕ್ಕೆ 25,000ಕ್ಕೆ ಇಳಿಸಿದಂತ ಬಹಳ ಬಡವರ ಕಣ್ಣೀರು ಒರೆಸಿದ್ದಾರೆ. ಯಾಕೆಂದ್ರೆ ನಮ್ಮ ನೋವು ನಮಗೆ ಗೊತ್ತಾದ್ರೆ, ನಾವು ಜೀವಂತವಾಗಿದ್ದೀವಿ ಅಂತ ಅರ್ಥ. ಆದ್ರೆ ಬೇರೆಯವರ ನೋವು ಗೊತ್ತಾದ್ರೆ ನಾವು ಮನುಷ್ಯರಾಗಿದ್ವಿ ಅಂತ ಅರ್ಥ. ಅದರಿಂದ ಮನುಷ್ಯ ಮತ್ತು ಮನುಷ್ಯತ್ವಕ್ಕೂ ಬಹಳ ಒಂದೇ ಅಕ್ಷರ ವ್ಯತ್ಯಾಸ ಇದೆ. ಮನುಷ್ಯರಾದ್ರೆ ಪ್ರಯೋಜನ ಇಲ್ಲ, ಮನುಷ್ಯತ್ವ ಇಟ್ಟುಕೊಂಡು ನಾವು ಜೀವನವನ್ನ ನಡೆಸಬೇಕಾಗಿದೆ ಇವತ್ತು. ಹಾಗಾಗಿ ಹಲವಾರು ಹಾಗಾಗಿ ಇವತ್ತು ತಾವೆಲ್ಲರೂ ನನಗೆ ಆಶೀರ್ವಾದವನ್ನು ಮಾಡಬೇಕು, ನನ್ನನ್ನು ಸಂಸತ್ತಿಗೆ ಕಳಿಸ್ಕೊಡ್ಬೇಕು. ನಾನು ನಿಮ್ಮ ಜೊತೆ ಇರ್ತೇನೆ, ನೀವು ನಮ್ಮ ಜೊತೆ ಇರಬೇಕಾಗತ್ತೆ. ಇದು ಬಹಳ ಮುಖ್ಯ. ಯಾಕೆಂದ್ರೆ ನಾವು ಈ ದೇಶದ ಯಾವಾಗಲೂ ಈ ದೇಶ ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಇತಿಹಾಸವನ್ನ ಸೃಷ್ಟಿಸುವ ಶಕ್ತಿ ತಮ್ಮಲ್ಲಿದೆ, ಭವಿಷ್ಯವನ್ನ ಸೃಷ್ಟಿ ಮಾಡುವಂತಹ ಶಕ್ತಿ ತಮ್ಮಲ್ಲಿದೆ. ಮತ್ತು ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಾವುಗಳೆಲ್ಲ ಪಾಲುದಾರರಾಗಬೇಕೇ ಹೊರತು ಪಾಲುದಾರರಾಗಬೇಕಾಗುತ್ತೆ. ನಾವು ಹೇಳ್ತೀವಿ, ಕಾಯಕವೇ ಕೈಲಾಸ ಮಾಡಿದಂಥ ನಾನು ನನ್ನ ತತ್ವ ಸಿದ್ಧಾಂತನೇ ಕಾಯಕವೇ ಕೈಲಾಸ. ನಾನು ಈ 18 ವರ್ಷ ನಿರ್ದೇಶಕನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ 75 ಲಕ್ಷ ಜನರಿಗೆ ಹೊರರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೇವೆ. 8 ಲಕ್ಷ ಜನರಿಗೆ ನಾವು ಆಪರೇಷನ್ ಮಾಡಿದ್ದೇವೆ.
ಆದರೆ ಒಬ್ಬನೇ ಒಬ್ಬ ರೋಗಿಯನ್ನ ಹಣಕ್ಕೋಸ್ಕರ ಚಿಕಿತ್ಸೆ ಇಲ್ಲದೆ ಕಳಿಸಿದಂತ ಯಾವುದೇ ಒಂದು ಸನ್ನಿವೇಶಗಳಿಲ್ಲ. ಯಾಕೆಂದ್ರೆ ಪ್ರಾಣ ಅನ್ನೋದು ಬಹಳ ಮುಖ್ಯ. ಕೇವಲ ಒಂದು ರೋಗಿಯನ್ನ ಬದುಕಿಸಿದ್ರೆ ನಾವು ಒಂದು ಪ್ರಾಣವನ್ನ ಬದುಕಿಸಲ್ಲ, ಇಡೀ ಕುಟುಂಬಕ್ಕೆ ನಾವು ಆಸರೆ ಆಗ್ತೇವೆ, ಕುಟುಂಬಕ್ಕೆ ನಾವು ಜೀವದ ಆಸರೆ ಆಗ್ತೇವೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಹಾಗಾಗಿ ಇವತ್ತು ಎರಡು ಭಾರತವನ್ನ ನಾವು ನೋಡ್ತೇವೆ. ವೈಮಾನಿಕವಾಗಿ ನಾವು ಭಾರತವನ್ನ ನೋಡಿದಾಗ ಅದರ ಚಿತ್ರಣವೇ ಬೇರೆ, ಆಕಾಶದಿಂದ ಭಾರತವನ್ನ ನೋಡಿದಂತ ಸಂದರ್ಭದಲ್ಲಿ. ಆದರೆ ನಿಜವಾದ ಭಾರತವನ್ನ ನೋಡಬೇಕಾದ್ರೆ ನಾವು ರೈಲಿನಲ್ಲಿ ಪ್ರಯಾಣ ಮಾಡಬೇಕಾಗತ್ತೆ. ರೈಲಿನಲ್ಲಿ ಪ್ರಯಾಣ ಮಾಡಿದಂತ ಸಂದರ್ಭದಲ್ಲಿ ಈ ರೈಲು ಹಳಿಯ ಎರಡೂ ಬದಿಯಲ್ಲಿ ಬಡತನವನ್ನ ನೋಡ್ತೇವೆ, ಶೌಚಾಲಯದ ಸಮಸ್ಯೆಯನ್ನ ನೋಡ್ತೇವೆ, ರೈತರ ಬವಣೆಯನ್ನ ನೋಡ್ತೇವೆ, ಕೂಲಿ ಕಾರ್ಮಿಕರ ಸಮಸ್ಯೆಯನ್ನ ನೋಡ್ತೇವೆ. ಕಳೆದ 10 ವರ್ಷದಲ್ಲಿ ಮತ್ತು ಹಿಂದೆ ಇಲ್ಲಿ ಬಿಜೆಪಿ ಮತ್ತು JDS ಸರ್ಕಾರ ಮಾಡಿದಂತ ಕೆಲಸ ಈ ರೈಲಿನಲ್ಲಿ ಕಾಣುವಂತಹ ಭಾರತನ ಸ್ಪಂದನೆ ಮಾಡಿದ್ದಾರೆ. ಅದನ್ನ ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕು. ನಾನು ಆಸ್ಪತ್ರೆಯಲ್ಲಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನನ್ನ ಆಸ್ಪತ್ರೆಗೆ ಯಾರಪ್ಪ ಗಣ್ಯ ವ್ಯಕ್ತಿಗಳು, ಯಾರಪ್ಪ VIPಗಳು ಅಂದ್ರೆ ಸಂಸದರಲ್ಲ, ಶಾಸಕರಲ್ಲ ಅಥವಾ ಮಂತ್ರಿಗಳಲ್ಲ. ನನ್ನ ನಿಜವಾದ ಗಣ್ಯ ವ್ಯಕ್ತಿಗಳು ಆಸ್ಪತ್ರೆಯಲ್ಲಿ ನಾನು ನೋಡಿಕೊಂಡ ರೀತಿ ಅಂದ್ರೆ ಅದು ರೈತರು, ಬಡವರು ಮತ್ತು ಕೂಲಿ ಕಾರ್ಮಿಕರು ಮತ್ತು ಮಧ್ಯ ವರ್ಗದವರು. ನಾವು ಮೂರು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಾಗತ್ತೆ. ಇವತ್ತು ಕೇಂದ್ರ ಸರ್ಕಾರ ಇವತ್ತು ರೈತರಿಗೆ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಎಷ್ಟು ಸುಮಾರು 30 ಕೋಟಿ, ಇವತ್ತು ಭಾರತ ದೇಶದಲ್ಲಿ 30 ಕೋಟಿ ರೈತರಿಗೆ ಇವತ್ತು 6,000 ರೂಪಾಯಿ ಹಾಗೆ ಕೊಟ್ಟಿದೆ. ಆದರೆ ಯಡಿಯೂರಪ್ಪನವರು ಸರ್ಕಾರ, ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರ ಸರ್ಕಾರ ಕೊಟ್ಟಂತ 6,000 ಮತ್ತು ರಾಜ್ಯ ಸರ್ಕಾರ ಕೊಟ್ಟಂತ 4,000 ಸೇರಿ ಒಟ್ಟು 10,000. ಅಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಇದರಿಂದ 50 ಲಕ್ಷ ರೈತರಿಗೆ ಇದು ಸಹಾಯ ಆಗಿದೆ. ಆದರೆ ಈಗ ಬಂದಂತ ಸರ್ಕಾರ 10,000 ರೂಪಾಯಿ ಇದ್ದನ್ನ ಕೇವಲ 6,000 ರೂಪಾಯಿಗೆ ಅದು ಇಳಿಸಿದೆ. ಅದರಿಂದ ಅದು ರೈತ ವಿರೋಧಿ ಕಾನೂನು ಅಂತಾನೆ ಹೇಳಬೇಕಾಗತ್ತೆ. ಯಾಕೆಂದ್ರೆ ನಾವು ಮೂರು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಾಗುತ್ತೆ. ಒಂದನ್ನ ಗೆಲ್ಲಬೇಕಾಗತ್ತೆ, ಎರಡನೇದನ್ನ ನಾವು ಅದನ್ನ ದೂರ ಮಾಡಬೇಕಾಗತ್ತೆ, ಮೂರನೇದ ಹಂಚಬೇಕಾಗತ್ತೆ. ಯಾವುದನ್ನ ನಾವು ಗೆಲ್ಲಬೇಕು? ಜನರ ಹೃದಯಗಳನ್ನ ಗೆಲ್ಲಬೇಕು, ಜನರ ಮನಸ್ಸನ್ನ ಗೆಲ್ಲಬೇಕು. ಎರಡನೇದು ನಾವು ಯಾವುದನ್ನ ಮರಿಬೇಕು? ದ್ವೇಷವನ್ನ ಮರಿಬೇಕು, ಮತ್ಸರವನ್ನ ಮರಿಬೇಕು. ಮೂರನೇದೇನಪ್ಪಾ ಅಂದ್ರೆ ಏನು ಹಂಚ್ಬೇಕು? ಏನ್ ಹಂಚ್ಬೇಕು ಅಂದ್ರೆ ನಾವು ಹಂಚ್ಬೇಕಾಗಿರೋದು ಪ್ರೀತಿಯನ್ನ ಹಂಚ್ಬೇಕು, ಸಂತೋಷವನ್ನ ಹಂಚ್ಬೇಕು. ಯಾಕೆಂದ್ರೆ ನೀವು ಮನೆ ಕಟ್ಟಬೇಕಾದ್ರೆ ಹಣ ಬೇಕು, ಆದ್ರೆ ಮನಸ್ಸು ಕಟ್ಟಬೇಕಾದ್ರೆ ಗುಣ ಬೇಕು ಅಂತ ಹೇಳ್ತೇವೆ. ಆದ್ರೆ ದುಡ್ಡಿನಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ವಾಸ ಆಗಿರ್ಬೋದು, ಎಲ್ಲರೂ ವಾಸ ಮಾಡ್ಬೋದು. ಆದರೆ ಗುಣದಿಂದ ಕಟ್ಟಿದ ಮನೆಯಲ್ಲಿ ಕೇವಲ ಯೋಗ್ಯರು ಮಾತ್ರ ಇರಲಿಕ್ಕೆ ಸಾಧ್ಯ ಮತ್ತು ಯೋಗ್ಯರು ವಾಸ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಬೇಡುವುದೇನೆಂದರೆ, ಮನವಿ ಮಾಡುವುದೇನೆಂದರೆ, ನೀವು ಕಮಲದ ಗುರುತಿಗೆ ಡಾಕ್ಟರ್ CN Manjunath ಹೆಸರು ಮುಂದೆ ಇರತಕ್ಕಂಥ ಕಮಲದ ಗುರುತಿಗೆ ತಾವು ಇರೋದ್ರಿಂದ ಕಮಲದ ಗುರುತಿಗೆ ತಾವೆಲ್ಲ ಮತ ಹಾಕಬೇಕು. ಯಾಕೆಂದ್ರೆ ಇವತ್ತು ಹಲವಾರು ಇವತ್ತು ನೋಡ್ಬೋದು, ಹಿಂದೆ ಎಲ್ಲ ಮಂತ್ರ ಕೆಲಸ ಮಾಡುತ್ತೆ ಅಂತ ಹೇಳೋರು, ನಂತರ ಯಂತ್ರ ಕೆಲಸ ಮಾಡುತ್ತೆ ಅಂತ ಹೇಳೋರು, ಈಗ ತಂತ್ರಗಳು ಕೆಲಸ ಮಾಡ್ತಾ ಇದೆ. ಅದರಿಂದ ನನ್ನ ಹೆಸರಿನ ನನ್ನ ಇನ್ಶಿಲ್ ಇರತಕ್ಕಂಥವ್ರನ್ನ 4-5 ಜನ ಚುನಾವಣೆಗೆ ನಿಲ್ಲಿಸಿದ್ದಾರೆ ಅಂದ್ರೆ ಆಲ್ರೆಡಿ ಅವರು ಸೋಲನ್ನ ಒಪ್ಪಿಕೊಂಡಿದ್ದಾರೆ ಅಂತ ನನ್ನ ಭಾವನೆ. ಯಾಕೆಂದ್ರೆ ಆದ್ರೆ ತಾವು ಎಲ್ಲರೂ ಕೂಡ ಮತ ಎಲ್ಲ ಬೂತ್ ಲೆವೆಲ್ಗೆ ಹೋಗಿ ಎಲ್ಲ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇದು ನನ್ನ ಗುರುತು, ಡಾಕ್ಟರ್ CN Manjunath ಅವರ ಗುರುತು, ಇದು ಬಿಜೆಪಿಯ ಕಮಲದ ಗುರುತು. ಅದರಿಂದ 26ನೇ ತಾರೀಕು ತಾವೆಲ್ಲ ಈ ಮತಗಟ್ಟೆಗಳಿಗೆ ಹೆಚ್ಚು ಹೆಚ್ಚು ಹೋಗಿ ತಾವು ಕಮಲವನ್ನ, ಅದು ಕಮಲದ ಗುರುತಿಗೆ ನೀವು ಮತ ಕೊಡಬೇಕು. ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಅದರಿಂದ ನಾವು ರಕ್ತದಾನ ಅಂತ ಹೇಳ್ತೀವಿ. ರಕ್ತದಾನ ಏನು? ಅಂಗಾಂಗ ದಾನ ಮತ್ತು ರಕ್ತದಾನ ಬೇರೊಬ್ಬರ ಬದುಕಿನಲ್ಲಿ ಬೆಳಕನ್ನು ಕೊಡುತ್ತೆ. ಆದರೆ ಅಮೂಲ್ಯವಾದ ಮತವನ್ನ ನೀವು ಕಮಲದ ಗುರುತಿಗೆ ಬಿಜೆಪಿಗೆ ಕೊಡೋದ್ರಿಂದ ಪ್ರಜಾತಂತ್ರದ ವ್ಯವಸ್ಥೆಗೆ ಒಂದು ನಂದಾದೀಪ ಆಗುತ್ತೆ ಅಂತ ನಾನು ಹೇಳಬೇಕಾಗತ್ತೆ. ಕೊನೆಯದಾಗಿ ಈಗಾಗಲೇ ಸಮಯ ಕೂಡ ಆಗಿದೆ. ಕುಮಾರಸ್ವಾಮಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ನೀವು ನನಗೆ ಒಂದು ಬಾರಿ ಅವಕಾಶವನ್ನು ಕೊಡಿ, ನನಗೆ ಒಂದು ಬಾರಿ ಅವಕಾಶವನ್ನ ಕೊಡಿ, ನಾನು ನಿಮ್ಮ ಜೊತೆ ಇರ್ತೇನೆ, ನಿಮ್ಮ ಎಲ್ಲ ಕಷ್ಟ ಸುಖಗಳು ಸ್ಪಂದಿಸ್ತೇನೆ. ಇವತ್ತು ಈ ಕ್ಷೇತ್ರದಲ್ಲಿ JDS ಮತ್ತು BJP ಶಕ್ತಿ ಜಾಸ್ತಿ ಇದೆ. ಯಾಕೆಂದ್ರೆ ಕಳೆದ ಬಾರಿ ನೋಡ್ಬೋದು ನೀವು, ಕಳೆದ ಬಾರಿ ಇದು ಕಾಂಗ್ರೆಸ್ ಜೊತೆ JDS ಇದ್ದಂಥ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಗೆ 6,70,000 ಮತಗಳು ಬಂದಿತ್ತು. ಆದರೆ ಈ ಬಾರಿ ಏನಾಗಿದೆ, ಬಿಜೆಪಿ ಜೊತೆ JDS ಕೊನೆಯದಾಗಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ಯಾಕೆಂದ್ರೆ ಮನಸ್ಸು ನಿರ್ಮಲವಾಗಿದ್ದರೆ ಅದು ಸಾಕ್ಷಾತ್ಕಾರ, ಮಾತು ಮೃದುವಾಗಿದ್ದರೆ ಅದು ಪುರಸ್ಕಾರ, ನಮ್ಮ ನಡೆ ನುಡಿ ಚೆನ್ನಾಗಿದ್ದರೆ ಅದು ಸತ್ಕಾರ. ತಾವೆಲ್ಲ ಡಾಕ್ಟರ್ CN ಮಂಜುನಾಥ್ಗೆ ಕಮಲದ ಗುರುತಿಗೆ ಮತ ಹಾಕೋದ್ರಿಂದ ತಮ್ಮೆಲ್ಲರಿಗೂ ನಮಸ್ಕಾರ.